ಜೊತೆಗೆ ಒಂದು ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿವರೆಗೆ ಆರೋಗ್ಯ ವಿಮೆಯನ್ನ ಕೊಡ್ತಕ್ಕಂಥದ್ದಕ್ಕೆ ಚಾಲನೆ ಕೊಡ್ತೀವಿ ಅಂತ ಹೇಳಿದ್ದೇವೆ. ನುಡಿದಂತೆ ನಡೆದಿದ್ದೇವೆ. ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಿದೆ. ನಾವ್ ಏನ್ ಗ್ಯಾರಂಟಿಗಳು ಕೊಟ್ಟಿದ್ದೀವಿ, ಗ್ಯಾರಂಟಿಗಳನ್ನ ನಿಮ್ಗೆ ತಲುಪಿಸ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನ ಮಾಡಿ ಪ್ರತಿ ಮನೆ ಮನೆ ಮನೆಗೆ ತಲುಪಿಸ್ತಾ ಇದ್ದೇವೆ. ನಾನು ತಾಯಂದ್ರಲ್ಲಿ ಅಣ್ಣ ತಮ್ಮಂದ್ರಲ್ಲಿ ವಿನಂತಿ ಮಾಡ್ತೇವೆ, ಮನವಿ ಮಾಡ್ತೇನೆ, ದಯಮಾಡಿ ಈ ಬಾರಿ ಕಾಂಗ್ರೆಸ್ ಪಕ್ಷ ತಮ್ಮ ಮನೆ ಬಾಗಿಲಿಗೆ ಬಂದು ಮಾತು ಕೊಡ್ತಾ ಇದ್ದೇವೆ. ಇವತ್ತು ಮತ್ತೆ ನಮ್ಮ ಗ್ಯಾರಂಟಿ ಕಾರ್ಡ್ಗಳನ್ನ ವಿತರಣೆ ಮಾಡ್ತಾ ಇದ್ದೇವೆ. ಪ್ರತಿ ಕುಟುಂಬಕ್ಕೆ ಎಂಟೂವರೆ ಸಾವಿರ ರೂಪಾಯಿಗಳನ್ನ ನಿಮ್ಮ ಕುಟುಂಬಕ್ಕೆ ನಮ್ಮ ತಾಯಂದ್ರ ಅಕೌಂಟ್ಗೆ ಹಾಕೋದ್ರ ಮುಖಾಂತರ, ಸಾಲವನ್ನ ಮನ್ನಾ ಮಾಡೋದ್ರ ಮುಖಾಂತರ, ಜೊತೆಗೆ ಈ ಊರಿನ ಅಭಿವೃದ್ಧಿಗೋಸ್ಕರ ನಮ್ಮೆಲ್ಲವನ್ನ ನೀವೇನ್ ಕೇಳಿದ್ರೆ ಎಲ್ಲ ಕೆಲಸಗಳನ್ನ ಮಾಡಿಕೊಡ್ತಕ್ಕಂಥ ಭರವಸೆ ಕೊಡ್ತು ನಿಮ್ಮೆಲ್ಲರಿಗೆ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡೋದು ಇಷ್ಟೇ. ಈ ಬಾರಿ ಕಾಂಗ್ರೆಸ್ ಪಕ್ಷದ ಗುರುತಾದಂತ ಹಸ್ತಕ್ಕೆ ಮತ ಕೊಡೋದ್ರ ಮುಖಾಂತರ ಏನು ಎಲ್ಲರ ಇವತ್ತೇನು ಒಂದು ತತ್ವದಡಿಯಲ್ಲಿ ಬ ಬದುಕ್ತಾ ಇದೀವೋ, ಒಂದು ಸಂವಿಧಾನದಡಿಯಲ್ಲಿ ಬದುಕ್ತಾ ಇದೀವೋ, ಅವೆಲ್ಲವನ್ನ ತಿದ್ದುಪಡಿ ಮಾಡ್ಲಿಕ್ಕೆ ಅವೆಲ್ಲವನ್ನ ಬದಲಾಯಿಸಿಕೊಟ್ಟಿರ್ತಕ್ಕಂಥ ಪಕ್ಷವರ ಮೂಲಭೂತವಾಗಿ ಕಿತ್ತಾಕ್ತಕ್ಕಂಥ ಒಂದು ನಿರ್ಧಾರ ತಗೋಬೇಕು. ನಮ್ಮೆಲ್ಲ ಯುವಕ ಮಿತ್ರರು, ತಾಯಂದ್ರು, ಅಣ್ಣ ತಮ್ಮಂದಿರು ಒಟ್ಟುಗೂಡಿ ಕಾಂಗ್ರೆಸ್ ಪಕ್ಷದ ಗುರುತಾದಂತ ಹಸ್ತಕ್ಕೆ ಮತ ಕೊಡೋದ್ರ ಮುಖಾಂತರ ತಮ್ಮ ಸೇವೆಗೆ ಅವಕಾಶ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಇಂಡಿವಾಳ ಗ್ರಾಮಸ್ಥರೇ, ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಬಂಧುಗಳೇ, ವೇದಿಕೆ ಮೇಲಿರುವ ಶಾಸಕರಾದ ಬಾಬಣ್ಣರವರೇ ಹಾಗೂ ಎಲ್ಲ ಕಾಂಗ್ರೆಸ್ ಮುಖಂಡರೇ, ನಾನು ಒಬ್ಬ ರೈತರ ಮಗ, ಮಂಡ್ಯ ಜಿಲ್ಲೆಯ ಮಗ, ನಿಮ್ಮನೆ ಮಗ. ನಮ್ಮ ನಾಯಕರಾದ ಸಿದ್ದರಾಮ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಸೆಲ್ವಣ್ಣವರು, ಬಾಬಣ್ಣವರು, ಜಿಲ್ಲೆಯ ಎಲ್ಲ ಶಶಿ ಶಾಸಕರು ಸೇರಿ ಒಮ್ಮತದಿಂದ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ದಯಮಾಡಿ ನನ್ನ ಗೆಲ್ಲಿಸಿ ಬಾಬಣ್ಣಂಗೆ ಹೆಚ್ಚು ಶಕ್ತಿ ಕೊಟ್ಟು ನನ್ನ ನನ್ನ ಶಕ್ತಿಯಾಗಿ ನಿಂತು ಕೆಲಸ ಮಾಡ್ತೇನೆ. ನಮ್ಮ ಸೇವೆ ಮಾಡಕ್ಕೆ ಸದಾ ಸಿದ್ಧನಿರ್ತೇನೆ. ನಮ್ಮ ಸರ್ಕಾರ ಬರೋದಕ್ಕಿಂತ ಮುಂಚೆ ಐದು ಗ್ಯಾರಂಟಿ ಕೊಟ್ಟಿತ್ತು. ಐದು ಗ್ಯಾರಂಟಿ ಮೇಲೆ ನೀವು ಓಟ್ ಹಾಕಿದ್ರೆ ಗ್ಯಾರಂಟಿ ಅನುಷ್ಠಾನಕ್ಕೆ ತಂದಿದ್ದೀವಿ. ಅದೇ ತರ ಕೇಂದ್ರ ಸರ್ಕಾರ ಐದು ಗ್ಯಾರಂಟಿ ಕೊಟ್ಟಿದೆ. ಅದೇ ರೀತಿ ಐದು ಗ್ಯಾರಂಟಿ ಅನುಷ್ಠಾನ ತರ್ಬೇಕಾದ್ರೆ ನಾನು ಗೆಲ್ಲಿಸ್ಬೇಕು. ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಮತಗಟ್ಟೆಗೆ ಬಂದು ಮತ ಹಾಕಿ ನಮ್ಮ ಕ್ರಮ ಸಂಖ್ಯೆ ಎರಡು ಹಸ್ತದ ಗುರುತಿಗೆ ಮತ ಹಾಕಿ ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಬಾಬಣ್ಣನ ಜೊತೆ ಕೈ ಜೋಡಿಸಿ ಕೆಲಸ ಮಾಡೋಕ್ಕೋಸ್ಕರ ದಯಮಾಡಿ ನಮ್ಮ ಗೆಲ್ಲಿಸಿ ನಿಮ್ಮ ಸೇವೆ ಸದಾ ಸಿದ್ಧ ಇರ್ತೀನಿ ಅಂತ ಹೇಳಿ ಒಂದು ಮಾತು ಮುಗಿಸ್ತೇನೆ.
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತಹ ಸನ್ಮಾನ್ಯ ಶ್ರೀ ವೆಂಕಟರಮಣೇಗೌಡರು ಅವರು, ಸ್ಟಾರ್ ಚಂದ್ರು ಅವರು ಮತಯಾಚನೆ ಮಾಡಲು ತಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ದಯಮಾಡಿ ನಿಮ್ಮ ಈ ಬಾರಿಯ ಮತ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಕೊಡೋದ್ರ ಮುಖಾಂತರ ಜನಸಾಮಾನ್ಯರಿಗೆ ಕಷ್ಟಕ್ಕೆ ಆಗ್ತಕ್ಕಂಥ ಪಕ್ಷವನ್ನ ಕೈ ಹಿಡಿಬೇಕು. ಇವತ್ತು ಗ್ಯಾರಂಟಿ ಏನ್ ಕೊಟ್ಟಿದ್ದು ಆ ಗ್ಯಾರಂಟಿಯನ್ನ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಗುರುತಂತ ಹಸ್ತಕ್ಕೆ ಮತ ಕೊಡೋದ್ರ ಮುಖಾಂತರ ಮತ್ತೆ ಇವತ್ತು ಕಾಂಗ್ರೆಸ್ ಪಕ್ಷ ಏನು ಗ್ಯಾರಂಟಿಗಳನ್ನ ಕೊಟ್ಟಿದೆ, ಒಂದು ಕುಟುಂಬಕ್ಕೆ ಒಂದು ತಿಂಗಳಿಗೆ ಎಂಟೂವರೆ ಸಾವಿರ ರೂಪಾಯಿಯನ್ನ ನಿಮ್ಮ ಅಕೌಂಟ್ಗಳಿಗೆ ಹಾಕ್ತಕ್ಕಂಥದ್ದಕ್ಕೆ, ಜೊತೆಗೆ ನಿಮ್ಮ ಮನೆಯ ಬಾಗಿಲಿಗೆ ಒಂದು ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿವರೆಗೆ ನಾವು ಇನ್ಶೂರೆನ್ಸ್ ಕೊಡ್ತಕ್ಕಂಥದ್ದಕ್ಕೆ, ನಮ್ಮ ಅಣ್ಣ ತಮ್ಮಂದಿರವರು ವ್ಯವಸಾಯ ಮಾಡ್ತಕ್ಕಂಥ ನಮ್ಮೆಲ್ಲ ರೈತ ಕುಟುಂಬಗಳಿಗೆ ಸಾಲವನ್ನ ಮನ್ನಾ ಮಾಡ್ತೀವಿ ಅಂತ ಹೇಳ್ತಕ್ಕಂಥದ್ದಕ್ಕೆ ಮತ್ತು ಹತ್ತು ಹಲವಾರು ಯೋಜನೆಗಳನ್ನ ನಿಮ್ಮ ಮುಂದೆ ತಂದಿಡ್ಲಿಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷ ಸಿದ್ಧ ಇದೆ. ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೇನೆ. ನಿನ್ನೆ ಸಹ ಮೊನ್ನೆ ಸಹ ತಮ್ಮ ಗ್ರಾಮಕ್ಕೆ ಬಂದಿದ್ದೆ, ಈಗ ಒಂದೆರಡು ಮೂರು ದಿವಸದಲ್ಲಿ ವಿನಂತಿ ಮಾಡಿದ್ದೇನೆ, ಕೈ ಮುಗಿದಿದ್ದೇವೆ. ನಿಮ್ಮ ಮನೆ ಬಾಗಿಲಿಗೆ ಎಲ್ಲಾ ಸೌಲಭ್ಯನ ತಲುಪ್ತಕ್ಕಂಥದ್ದಕ್ಕೆ ಚಾಲನೆ ಕೊಟ್ಟಿದ್ದೀವಿ. ದಯವಿಟ್ಟು ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೇವೆ, ಪ್ರಾರ್ಥನೆ ಮಾಡ್ತೇವೆ. ತಮ್ಮಲ್ಲಿ ತಾವು ಮತಗಟ್ಟೆ ಹೋದಾಗ, ಮತವನ್ನು ಚಲಾಯಿಸುವಾಗ ನೀವು ಮರೆಯದೇ ಜ್ಞಾಪಕ ಇರ್ತಕ್ಕಂಥದ್ದು ಹಸ್ತ ಹಸ್ತ ಹಸ್ತ. ದಯಮಾಡಿ ಇಷ್ಟು ಹೇಳಿ ತಮಗೆ ಕೈ ಮುಗಿದು ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ
ಬಂಧುಗಳೇ, ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರೇ, ವೇದಿಕೆ ಮೇಲಿರುವ ಬಾಬಣ್ಣವರೇ, ಎಲ್ಲ ನಮ್ಮ ಕಾಂಗ್ರೆಸ್ ನಾಯಕರೇ, ನಾನು ಈ ಜಿಲ್ಲೆಯ ಮಗ, ಮಣ್ಣಿನ ಮಗ, ರೈತರ ಮಗ, ನಿಮ್ಮನೆ ಮಗ. ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು, ಚಲವಣ್ಣರು, ಬಾವಣ್ಣರು, ಜಿಲ್ಲೆಯ ಎಲ್ಲ ಶಾಸಕರು ಒಗ್ಗೂಡಿ ಒಮ್ಮತದಿಂದ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ನಮ್ಮ ಸರ್ಕಾರ ನುಡಿದಂತೆ ನಡೆದಿದೆ ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಐದು ಗ್ಯಾರಂಟಿ ಘೋಷಣೆ ಮಾಡುತ್ತೆ. ಐದು ಗ್ಯಾರಂಟಿನ ಈಗ ಎಂಟೇ ತಿಂಗಳಲ್ಲಿ ಅನುಷ್ಠಾನಕ್ಕೆ ಬಂದಿದೆ. ಅದೇ ರೀತಿ ಸೆಂಟ್ರಲ್ ಅಲ್ಲಿ ಅಧಿಕಾರಕ್ಕೆ ಬಂದ್ರೆ ಐದು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ರೆ ಅನುಷ್ಠಾನ ತರಬೇಕಾದ್ರೆ ನನ್ ಗೆಲ್ಸ್ಬೇಕು, ತಾವು ದಯಮಾಡಿ ಗೆಲ್ಸಿ. ಬಾಬಣ್ಣವ್ರಿಗೆ ಹೆಂಗೆ ಹೆಚ್ಚು ಮತ ಕೊಟ್ಟು ಗೆಲ್ಸಿದ್ರು ಅದೇ ರೀತಿ ಗೆಲ್ಸಿ ನಾವು ಸೇವೆ ಮಾಡಕ್ ಸದಾ ಸಿದ್ಧನಿರ್ತೇವೆ. ನಾವು ಇದೇ ಇಪ್ಪತ್ತಾರನೇ ತಾರೀಕು ಮತದಾನ ಗಟ್ಟೆಗೆ ಬಂದು ಮತ ಹಾಕಿ, ಕ್ರಮ ಸಂಖ್ಯೆ ಎರಡು ಹಸ್ತದ ಗುರುತಿಗೆ ಮತ ಹಾಕಿ ಅಂತ ಹೇಳಿ ಕೈ ಮುಗಿದು ಕೇಳ್ಕೊತೀನಿ. ಬಾಬಣ್ಣವ್ರ ಕೈಗೆ ಅವ್ರ ಜೊತೆಗೂಡಿ ಕೆಲಸ ಮಾಡ್ತೀನಿ. ದಯವಿಟ್ಟು ನೀವು ನಿಮ್ಮ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡಿ, ಕೈ ಮುಗಿದು ಕೇಳ್ಕೊತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್.
ಎಲ್ಲ ಸನ್ಮಿತ್ರರ, ತಾಯಿ ಅಂದ್ರೆ ಅಣ್ಣ ತಮ್ಮಂದ್ರೆ, ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೇವೆ.
ಮುಂದೆ ಗಾಡಿ ಗಾಡಿಗೂ ಯಾವ ಗಾಡಿಗೆ ಮುಂದೆ ಹಾ ಇಲ್ಲಿ ಸೈಡ್ ಬಾ, ಇಲ್ಲಿ ಉಯ್ಯಿ
ಇಲ್ಲಿ ಇಲ್ಲಿ ಇಲ್ಲ, ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೇವೆ, ಪ್ರಾರ್ಥನೆ ಮಾಡ್ತೇವೆ. ಏನು ದಿನಾಂಕ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾದಂತ ವೆಂಕಟರಮಣಗೌಡರು ಸ್ಟಾರ್ ಚಂದ್ರು ನಮ್ಮ ನಮ್ಮಂಗೆ ನಮ್ ತರನೇ ಬಹಳ ಬಡ ಕುಟುಂಬದಿಂದ ಹುಟ್ಟಿ ಬೆಳೆದು ಬೆಂಗಳೂರಿನಲ್ಲಿ ಹೋಗಿ ಉದ್ಯಮ ಸ್ಥಾಪಿಸಿ ಇವತ್ತು ಅವರು ಉದ್ಯಮೆಯಲ್ಲಿ ಒಂದು ಸಾವಿರಕ್ಕಿಂತ ಹೆಚ್ಚು ಜನ ಅವರು ಕೆಲಸ ಮಾಡ್ತಾ ಇದ್ದಾರೆ, ಉದ್ಯೋಗ ಕೊಟ್ಟಿದ್ದಾರೆ.
ಬೈಲಿ ನೀನು ಇಲ್ಲಿ ಬೆಳಗು, ಇಲ್ಲಿ ಬೆಳಗು ಬಾ, ಬೆಳಗ್ಬಿಟ್ಟು ಇದ್ ಮಾಡು. ಹಾ ಹಾಕು ಅಲ್ಲೇ ಹೂವು ಇರ್ಸ್ಬಿಟ್ಟು ಹೂವು ಇರ್ಸ್ಬಿಟ್ಟು ಹೋಗು.
ನಮ್ಮವರೇ ಈ ಜಿಲ್ಲೆಯ ಮಣ್ಣಿನ ಮಗ, ಈ ಜಿಲ್ಲೆಯ ಮಗ, ಈ ಜಿಲ್ಲೆಯನ್ನ ಈ ಜಿಲ್ಲೆಯ ಮಣ್ಣಿನ ಮಕ್ಕಳೇ ಆಳ್ಬೇಕು ಅನ್ನುವಂಥದ್ದು ನಮ್ಮ ಆಸೆ ಆಗ್ಬೇಕು. ಈ ಜಿಲ್ಲೆಯವರಿಗೆ ವೋಟ್ ಕೊಡ್ಬೇಕು. ಈ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದಂತ ಎಲ್ಲರಿಗೂ ಕಾಂಗ್ರೆಸ್ ಪಕ್ಷ ಏನ್ ಗ್ಯಾರಂಟಿ ಕೊಟ್ಟದೆ, ಈಗ ಇನ್ನೊಂದ್ಸಲ ಬತ್ತರ ಬಂದ್ಬಿಡವೆ, ಬತ್ತರ ಬತ್ತರ ಗೆಲ್ಸ್ಕೊಂಡ್ ನೀ ಗೆಲ್ಸ್ಕೊಡು, ನಾನು ಎಂ ಪಿ ಮಾಡ್ಕೊಂಡ್ ಕರ್ಕೊಬರ್ತೇನೆ, ನಿಮ್ಮ ಮಟ್ಟಿಗೆ ಕಾಪಿ ಕೊಡು, ಇಲ್ಲ ಊಟ ಹಾಕ್ಸು, ಹಾ ನಿಮ್ ಮನೇಲಿ ಮಾಡಿರೋ ಉಪ್ಪೆಸರು ಕೊಡು ಉಣ್ತಾನೆ ಅಂತ ನಮ್ಮ ಚಂದ್ರಣ್ಣಪ್ಪ ಏನು ಇದನ್ನೇ ಬೇಕು ಅಂತ ಕೇಳುದಿಲ್ಲ. ದಯವಿಟ್ಟು ಇವತ್ತು ಕಾಂಗ್ರೆಸ್ ಪಕ್ಷ ನಿಮಗೆ ಮಾತು ಕೊಟ್ಟಿದೆ, ಮಾತು ಕೊಟ್ಟಂಗ್ ನಡ್ಕೊಂಡಿದೀವಿ. ಇವತ್ತು ಮತ್ತೆ ಹೊಸ ಗ್ಯಾರಂಟಿ ನೆನ್ನೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ನೇತೃತ್ವದಲ್ಲಿ ರಾಹುಲ್ ಗಾಂಧಿ ಅವರು
ಪಂಚಾಯತಿ ಅಧ್ಯಕ್ಷ ಹಾ ಆಮೇಲೆ ಹಾ ನಮಸ್ಕಾರ ಎಲ್ಲ ಅಣ್ಣ ತಮ್ಮಂದಿರೇ, ಆನಂದ್ ಆಯ್ತು.
ಕೊಡ್ಬೇಕು, ಎಲ್ಲ ಗ್ಯಾರಂಟಿಯನ್ನ ಕೊಟ್ಟಿದ್ದೀವಿ. ಒಂದು ಕುಟುಂಬಕ್ಕೆ ಎರಡು ಸಾವಿರ ರೂಪಾಯಿ ಉಚಿತವಾದಂತ ವಿದ್ಯುತ್, ಉಚಿತ ಕರೆಂಟು, ಉಚಿತವಾದಂತ ಅಕ್ಕಿ ದುಡ್ಡು, ಜೊತೆಗೆ ಭಾಗ್ಯ ಜ್ಯೋತಿ ಮತ್ತೆ ನಿಮಗೆ ಬೆಳಕು ಯೋಜನೆಯಲ್ಲಿ ಕಟ್ಟಬೇಕಾಗಿರ್ತಕ್ಕಂಥ ಎಲ್ಲ ಸಾಲವನ್ನ ಮನ್ನಾ ಮಾಡಿದ್ದೇವೆ. ಎಲ್ಲವನ್ನ ಮನ್ನಾ ಮಾಡಿ ಇವತ್ತು ರೈತರ ಬಾಗಿಲಿಗೆ, ನಿಮ್ಮ ಮನೆಯ ಬಾಗಿಲಿಗೆ ಬಂದು ವಿನಂತಿ ಮಾಡ್ತಾ ಇದ್ದೇವೆ, ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ದಯಮಾಡಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಏನು ಮಾತು ಕೊಟ್ಟು ಮಾತು ಕೊಟ್ಟಂಗೆ ನಡ್ಕೊಂಡಿದ್ದೇವೆ. ಈ ಸಲ ನಮ್ಮ ತಮ್ಮ ಮುಂದೆ ಕಾಂಗ್ರೆಸ್ ಪಕ್ಷ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ಸನ್ಮಾನ್ಯ ಡಿ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಮುಂದಾಳತ್ವದಲ್ಲಿ ಮಾತನ್ನು ಕೊಟ್ಟಿದ್ದೇವೆ. ಒಂದು ಕುಟುಂಬಕ್ಕೆ ಎಂಟೂವರೆ ಸಾವಿರ ರೂಪಾಯಿಯನ್ನ ಪ್ರತಿ ತಿಂಗಳು ಅವರ ಅಕೌಂಟ್ಗಳಿಗೆ ಹಾಕ್ತಕ್ಕಂಥದ್ದಕ್ಕೆ ಚಾಲನೆ ಕೊಡ್ತೇವೆ. ರೈತರ ಸಾಲವನ್ನ ಪೂರ್ಣ ಮನ್ನಾ ಮಾಡ್ತೇವೆ. ವ್ಯವಸಾಯಕ್ಕೆ ಮಾಡಿರ್ತಕ್ಕಂಥ ರೈತರ ಸಾಲವನ್ನ ಪೂರ್ಣ ಮನ್ನಾ ಮಾಡ್ತೇವೆ ಅನ್ನುವಂಥ ಮಾತನ್ನು ಕೊಟ್ಟಿದ್ದೀವಿ. ಜೊತೆಗೆ ಒಂದು ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿವರೆಗೆ ಆರೋಗ್ಯ ವಿಮೆಯನ್ನ ಕೊಡ್ತಕ್ಕಂಥದ್ದಕ್ಕೆ ಚಾಲನೆ ಕೊಡ್ತೀವಿ ಅಂತ ಹೇಳಿದ್ದೇವೆ.
ನುಡಿದಂತೆ ನಡೆದಿದ್ದೇವೆ. ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಿದೆ. ನಾವ್ ಏನ್ ಗ್ಯಾರಂಟಿಗಳು ಕೊಟ್ಟಿದ್ದೀವಿ, ಗ್ಯಾರಂಟಿಗಳ ನಿಮ್ಗೆ ತಲುಪಿಸಕ್ಕಂತ ಎಲ್ಲ ವ್ಯವಸ್ಥೆಯನ್ನ ಮಾಡಿ ಪ್ರತಿ ಮನೆ ಮನೆ ಮನೆಗೆ ತಲುಪಿಸ್ತಾ ಇದ್ದೇವೆ. ನಾನು ತಾಯಂದ್ರಲ್ಲಿ ಅಣ್ಣ ತಮ್ಮಂದ್ರಲ್ಲಿ ವಿನಂತಿ ಮಾಡ್ತೇವೆ, ಮನವಿ ಮಾಡ್ತೇನೆ, ದಯಮಾಡಿ ಈ ಬಾರಿ ಕಾಂಗ್ರೆಸ್ ಪಕ್ಷ ನಮ್ಮ ಮನೆ ಬಾಗಿಲಿಗೆ ಬಂದು ಮಾತು ಕೊಡ್ತಾ ಇದ್ದೇವೆ. ಇವತ್ತು ಮತ್ತೆ ನಮ್ಮ ಗ್ಯಾರಂಟಿ ಕಾರ್ಡ್ಗಳನ್ನ ವಿತರಣೆ ಮಾಡ್ತಾ ಇದ್ದೇವೆ. ಪ್ರತಿ ಕುಟುಂಬಕ್ಕೆ ಎಂಟೂವರೆ ಸಾವಿರ ರೂಪಾಯಿಗಳನ್ನ ನಿಮ್ಮ ಕುಟುಂಬಕ್ಕೆ ನಮ್ಮ ತಾಯಂದ್ರ ಅಕೌಂಟ್ ಹಾಕೋದ್ರ ಮುಖಾಂತರ, ಸಾಲವನ್ನ ಮನ್ನಾ ಮಾಡೋದ್ರ ಮುಖಾಂತರ, ಜೊತೆಗೆ ಈ ಊರಿನ ಅಭಿವೃದ್ಧಿಗೋಸ್ಕರ ನಮ್ಮೆಲ್ಲವನ್ನ ನೀವೇನ್ ಕೇಳಿದ್ರಿ ಎಲ್ಲಾ ಕೆಲಸಗಳನ್ನ ಮಾಡ್ಕೊಡ್ತಕ್ಕಂಥ ಭರವಸೆ ಕೊಡ್ತಾ ನಿಮ್ಮೆಲ್ಲರಿಗೆ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡೋದು ಇಷ್ಟ. ಈ ಬಾರಿ ಕಾಂಗ್ರೆಸ್ ಪಕ್ಷದ ಗುರುತು ಅಂತ ಹಸ್ತಕ್ಕೆ ಮತ ಕೊಡೋದ್ರ ಮುಖಾಂತರ ಏನು ಎಲ್ಲರ ಇವತ್ತೇನು ಒಂದು ತತ್ವದಡಿಯಲ್ಲಿ ಬ ಬದುಕ್ತಾ ಇದೀವೋ, ಒಂದು ಸಂವಿಧಾನದಡಿಯಲ್ಲಿ ಬದುಕ್ತಾ ಇದೀವೋ, ಅವೆಲ್ಲವನ್ನ ತಿದ್ದುಪಡಿ ಮಾಡ್ಲಿಕ್ಕೆ ಅವೆಲ್ಲವನ್ನ ಬದಲಾಯಿಸಿಕೊಟ್ಟಿರ್ತಕ್ಕಂಥ ಪಕ್ಷವದ ಮೂಲಭೂತವಾಗಿ ಕಿತ್ತಾಕ್ಬೇಕಂತ ನಿರ್ಧಾರ ತಗೋಬೇಕು. ನಮ್ಮೆಲ್ಲ ನೀವು ಯುವಕ ಮಿತ್ರರು, ತಾಯಂದ್ರು, ಅಣ್ಣ ತಮ್ಮಂದಿರು ಒಟ್ಟುಗೂಡಿ ಕಾಂಗ್ರೆಸ್ ಪಕ್ಷದ ಗುರುತಾದಂತ ಹಸ್ತಕ್ಕೆ ಮತ ಕೊಡೋದ್ರ ಮುಖಾಂತರ ತಮ್ಮ ಸೇವೆಗೆ ಅವಕಾಶ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.
ಬೆರಳಿನ ಹಸ್ತ, ಐದು ಬೆರಳಿನ ಅಮೃತ ಹಸ್ತ ಹಾಗೂ ಎರಡನೇ ನಂಬರ್. ದಯಮಾಡಿ ತಾವು ಮನೆ ಮನೆಗೆ ಹೋಗಿ ನಮ್ಮ ಗ್ಯಾರಂಟಿಗಳನ್ನ ಹೇಳುವುದರ ಮೂಲಕ ಹಾಗೂ ಈಗ ಹೊಸದಾಗಿ ಏನು ಗ್ಯಾರಂಟಿಗಳನ್ನ ನಾವು ಕೊಟ್ಟಿದ್ದೀವಿ ಅದನ್ನು ತಿಳಿಸ್ಬೇಕು. ಏನಾದ್ರು ಆಸ್ಪತ್ರೆಗೆ ನೀವೇನು ಅಡ್ಮಿಟ್ ಆದ್ರೆ
ಓ ಈ ಕಡೆ ಒಬ್ಬ ಹತ್ರ, ಈ ಕಡೆ ಒಬ್ಬ ಮೇಕತ್ರ.
ಅಡ್ಮಿಟ್ ಆದ್ರೆ ಡಾಕ್ಟರ್ಗಳು ಲಕ್ಷಾಂತರ ರೂಪಾಯಿ ಬಿಲ್ ಮಾಡ್ತಾರೆ. ಆ ಹೊರೆನ ತಪ್ಪಿಸಕ್ಕೋಸ್ಕರ ಇವತ್ತು ನಮ್ಮ ಕೇಂದ್ರ ಪ್ರಣಾಳಿಕೆ ಶ್ರೀಯುತ ನಮ್ಮ ನಮ್ಮ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು, ಡಿ ಕೆ ಸಾಹೇಬ್ರು ಹಾಗೂ ರಾಹುಲ್ ಗಾಂಧಿ ಅವರು, ಸಿದ್ದರಾಮಯ್ಯ ಸಾಹೇಬ್ರು ಎಲ್ಲರೂ ಸೇರಿ ಇಪ್ಪತ್ತೈದು ಲಕ್ಷ ನಮ್ಮ ಹೆಲ್ತ್ ಇನ್ಸೂರೆನ್ಸ್ ಅಂತ ಹೇಳಿ ನಿಮ್ಗೆ ಮಾಡ್ಕೊಡ್ತಾ ಇದ್ದಾರೆ. ಅದೇ ರೀತಿ ಮಹಾಲಕ್ಷ್ಮಿ ಯೋಜನೆ ಅಂತ ಹೇಳಿ ಒಂದು ಲಕ್ಷ ರೂಪಾಯಿ ಬಡ ಹೆಣ್ಮಕ್ಳು ಅಕೌಂಟ್ಗೆ ಹಾಕ್ತಾ ಇದ್ದಾರೆ. ಇಲ್ಲಿ ಮೊದಲು ಎಷ್ಟು ಓಟ್ ಕೊಟ್ಟಿದ್ರು ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಹಸ್ತದ ಗುರುತಿಗೆ ಓಟ್ ಹಾಕೋದ್ರ ಮುಖಾಂತರ ನಮ್ಮ ಚಂದ್ರಣ್ಣವ್ರನ್ನ ಗೆಲ್ಲಿಸಿ ಡೆಲ್ಲಿಯ ಸಂಸತ್ ಭವನಕ್ಕೆ ಕಳಿಸ್ಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತೇನೆ.
ಚುನಾವಣೆಯಲ್ಲೂ ಕೂಡ ಜನತಾದಳ ಶಾಸಕರನ್ನ ಆಯ್ಕೆ ಮಾಡ್ಕೊಂಡಿದ್ರಿ. ಆದ್ರೆ ಅವರ ಕೊಡುಗೆ ಏನು ಜಿಲ್ಲೆಗೆ? ಅವರ
ಈಗ ನಮ್ಮ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರು ಐದು ಗ್ಯಾರಂಟಿ ಕೊಟ್ಟಿದಾರಲ್ಲ, ಅದರಲ್ಲಿ ನೈಂಟಿ ಪರ್ಸೆಂಟು ಬರೀ ಮಹಿಳೆಯರದೇ ಜಾಸ್ತಿ. ಈಗ ನಾವು ನೋಡಿರೋ ನೆನ್ನೆ ಮೊನ್ನೆ ಎಲ್ಲ ಎಲ್ಲ ಹೊರಗಡೆ ತಿರುಗಾಡಬೇಕಾದ್ರೆ ನೈಂಟಿ ಪರ್ಸೆಂಟು ಮಹಿಳೆಯರೇ ಕಾಂಗ್ರೆಸ್ಸು ಗ್ಯಾರಂಟಿ ಒಲವು ಜಾಸ್ತಿ ಇದೆ. ಆದ್ದರಿಂದ ನಮ್ಮ ಮಂಡ್ಯ ಅಭ್ಯರ್ಥಿ, ಲೋಕಸಭಾ ಅಭ್ಯರ್ಥಿ ವೆಂಕಟರಮಣಗೌಡ ಅಲಿಯಾಸ್ ಸ್ಟಾರ್ ಚಂದ್ರು ಅವರು ಗೆದ್ದೇ ಗೆಲ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಗೆದ್ದೇ ಗೆಲ್ತಾರೆ.
ಸರ್, ಗ್ಯಾರಂಟಿಗಳಿಂದ ಉಪಯೋಗ ಆಗಿದೆ ಅಂತ ನೀವು ಹೇಳ್ತೀರಾ. ಈತ ಕುಮಾರಸ್ವಾಮಿ ಅವ್ರು ನೋಡಿದ್ರೆ ಇದರಿಂದ ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತ ಹೇಳ್ತಾರೆ. ಏನ್ ಸರ್ ಇದು?
ಅದು ದಾರಿ ತಪ್ಪುದು ಅವರ ಇದರಲ್ಲಿ ಏನಂದ್ರೆ ಅವರ ಬುದ್ಧಿಯಲ್ಲಿ ಅವ್ರು ದಾರಿ ತಪ್ಪಿದ್ದಾರೆ. ಯಾವುದೇ ಕಾರಣಕ್ಕೂ ದಾರಿ ತಪ್ಪಿಲ್ಲ ಹಳ್ಳಿ ಜನರು ಜನಗಳು ಹಳ್ಳಿ ಜನರು ಈಗಲೂ ಹೋಗಿ ಕೇಳಿ, ಈ ಇವರೇ ದಾರಿ ತಪ್ಪಿಸ್ತಾ ಇರೋದು, ಯಾರೋ ರಾಜಕಾರಣಿಗಳು, ಬಿ ಜೆ ಪಿಯವರು ಅಲ್ಲಿ ಜೆ ಡಿ ಎಸ್ನವ್ರೆ, ಇವರೇ ದಾರಿ ತಪ್ಪಿಸ್ತಾವ್ರೆ. ಈಗ ನೀವು ಹೋಗ್ಬಿಟ್ಟು ಬೇಕಾದ್ರೆ ಕೇಳಿ ಹಳ್ಳಿ ಜನಗಳ ಹತ್ರ, ಮಹಿಳೆಯರ ಹತ್ರ, ನಮಗೆ ಕಾಂಗ್ರೆಸ್ ಗ್ಯಾರಂಟಿ ಕೊಟ್ಟಿರೋದ್ರಿಂದ ನಾವು ಕಾಂಗ್ರೆಸ್ಗೆ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಓಕೆ
ಸರ್, ಹಿಂದಿನ ವಿಧಾನಸಭೆ ಚುನಾವಣೆಯಲ್ಲಿ.
ಸರ್, ಈಗ ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಪ್ರಚಾರ ಮಾಡ್ತಾ ಇದ್ದೀರಿ. ಸೊ ಇದ್ರ ಬಗ್ಗೆ ಏನು ನಿಮ್ಮ ಅಭಿಪ್ರಾಯ ತಿಳಿಸಿ.
ಮಂಡ್ಯ ಕ್ಷೇತ್ರದ ಲೋಕ ಲೋಕಸಭಾ ಸದಸ್ಯರಾದ ವೆಂಕಟ ವೆಂಕ ಅಭ್ಯರ್ಥಿಯಾದ ಲ- ವೆಂಕಟರಮಣಗೌಡ ಸ್ಟಾರ್ ಚಂದ್ರು ಅವರು ನಮ್ಮೂರಿಗೆ ಇವತ್ತು ಪ್ರಚಾರಕ್ಕೆ ಬರ್ತಾ ಇದ್ದಾರೆ. ಭಾರಿ ಅಂತರದಿಂದ ಮಂಡ್ಯ ಜಿಲ್ಲೆಯಿಂದ ಅವ್ರನ್ನ ಆಯ್ಕೆ ಮಾಡಿ ಕಳಿಸ್ಕೊಡ್ತೀವಿ.
ಹೇಗಿದೆ ಸರ್ ವಾತಾವರಣ ಕಾಂಗ್ರೆಸ್ ಜೆ ಡಿ ಎಸ್?
ಕಾಂಗ್ರೆಸ್ ಚೆನ್ನಾಗಿದೆ ಸರ್. ಈಗ ಐದು ಗ್ಯಾರಂಟಿ ಕೊಟ್ಟಿರೋದ್ರಿಂದ ನೂರಕ್ಕೆ ನೂರು ಭಾಗ ಕಾಂಗ್ರೆಸ್ ಗೆದ್ದೇ ಗೆಲ್ತದೆ, ಅದರಲ್ಲೇನು
ಹಾಂ,
ಇಲ್ಲಿ ಕಡೆ ನೋಡ್ಕೊಂಡು.
ಅನುಮಾನ ಇಲ್ಲ ಸರ್.
ಎಷ್ಟು ಲೀಡ್ ಕೊಡ್ತೀರಿ ಸರ್ ನಿಮ್ಮ ಇಂಡ್ವಾಳಲ್ಲಿ?
ಲೀಡ್ ಅಂತ ಹೇಳೋಕ್ಕಾಗಲ್ಲ ಸರ್, ಒಟ್ಟಿನಲ್ಲಿ ಗೆಲ್ತೀವಿ ಸರ್ ನಾವು. ಗೆಲ್ಲೋದಂತೂ ನಿಶ್ಚಿತ. ತುಂಬ ಚೆನ್ನಾಗಿದೆ ಕಾಂಗ್ರೆಸ್ಗೆ. ಸಿದ್ದರಾಮಯ್ಯನವರು ಮಾಡಿರುವ ಗ್ಯಾರಂಟಿ ಇದರಿಂದ ಹೆಂಗಸ್ರುಗಳಿಗೆ ಆಗ್ಬೋದು, ಇನ್ನೊಬ್ರಿಗೆ ಆಗ್ಬೋದು, ತುಂಬ ಅನುಕೂಲ ಆಗಿದೆ ಮಂಡ್ಯ ಜಿಲ್ಲೆ ಜನತೆಗೆ.
ಯಾಕೆಂದ್ರೆ ಕೆಲವರು ನಿಮ್ಮ ಅಭ್ಯರ್ಥಿಗಳು ನೋಡೇ ಇಲ್ಲ ಅಂತಾರೆ,
ನೋಡ್ ನೋಡಿದವರು ಆದರೂ ಜನಗಳು ಗ್ಯಾರಂಟಿ ಈಗ ದುಡ್ಡು ತಗೋತಾರ ಗೊತ್ತಿಲ್ಲ ಸರ್ ಜನಗಳಿಗೆ.
ಪಕ್ಷ ನೋಡಕ್.
ಪ್ರತಿ ತಿಂಗಳು ಎಲ್ಲ ಅವ್ರ ಅಕೌಂಟ್ ಹೋಯ್ತದೆ, ಅದು ಗೊತ್ತಿಲ್ವ, ಎಲ್ಲ ಗೊತ್ತು. ಎಲ್ಲ ಜನಕ್ಕೂ ಯಾರು ಮಾಡಬೇಕು ಯಾರು ಮಾಡಬಾರ್ದು ಅಂತ ಎಲ್ಲ ಗೊತ್ತಿದೆ. ಹಂಗಾಗಿ ನಮ್ಮ ಅಭ್ಯರ್ಥಿ ತುಂಬ ಖಂಡಿತ ಗೆದ್ದೇ ಗೆಲ್ತಾರೆ.
ನಿಖಿಲ್ ಕುಮಾರಸ್ವಾಮಿ ಅವರು ಲಾಸ್ಟ್ ಕೊನೆ ಸಲ ಸೋತಿದ್ದಾರೆ. ಈ ಸಲ ಕುಮಾರಸ್ವಾಮಿ ಅವರು ಅನುಕಂಪದ ಅಲೆಗಳು ಇದ್ದು ಅವರು ಅವ್ರಿಗೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯ ಸರ್?
ಆ ರೀತಿ ಅವರು ಅವ್ರು ಇನ್ಯಾರ್ಕ್ ಅವ್ರು ಹೇಳ್ತಾರೆ
ಅನುಕಂಪ ಆದ ಮಾಜಿ ಮುಖ್ಯಮಂತ್ರಿ ಒಬ್ಬರು ಬಂದು ಕೊನೆಯ ಚುನಾವಣೆ ಅವ್ರಿಗೆ
ಸರ್, ಅವರು ನಾವೇ ಗೆಲ್ತೀವಿ ಅಂತಾರೆ, ನಾವು ನಾವೇ ಗೆಲ್ತೀವಿ ಅಂತೀವಿ.
ಆ, ಅಲ್ಲಿ ಅನುಕಂಪದ ಅಲೆ ಇದೆ ಅಂತ ನಿಜನಾ?
ಯಾವ ಅನುಕಂಪದ ಅಲೆ ಇಲ್ಲ. ಇಲ್ಲಿ ಸಿದ್ದರಾಮಯ್ಯವ್ರು ಮಾಡಿರೋ ಗ್ಯಾರಂಟಿ ಯೋಜನೆಯಿಂದ ನಮ್ಮ ಕಾಂಗ್ರೆಸ್ ಪಾರ್ಟಿ ಗೆದ್ದೇ ಗೆಲ್ತಾರೆ. ಮಹಿಳೆಯರು ಹೆಚ್ಚು ಮತಗಳು ಬರ್ತಾರೆ.
ಬನ್ನಿ ಮಾತಾಡಿ.
ಹೌದು ತಾನೆ? ಈಗ ನೋಡಿ, ಈಗ ಚುನಾವಣೆ ಈಗ ಹತ್ರ ಬರ್ತಾ ಇದೆ, ಎಲ್ಲ ಬದಲಾವಣೆ ಆಗ್ಬಿಟ್ಟಿದ್ದಾರೆ.
ಈಗ ಸ್ಟಾರ್ ಚಂದ್ರು ಅವ್ರು ನೋಡಿದಿರ ನೀವು?
ಹಾಂ, ನೋಡಿದೀವಿ ನಾವು, ನಾವೆಲ್ಲ ಅವಾಗಿಂದಲೂ ನೋಡಿದ್ದೀವಿ.
ವ್ಯಕ್ತಿ ಈಗ ಸ್ಥಳೀಯರು ಅಂತಾರೆ.
ಯಾರೋ ಒಬ್ರು ಹಳ್ಳಿಯವರು ಒಂದಷ್ಟು ಜನ ನೋಡಿಲ್ಲ ಅನ್ಸುತ್ತೆ ನಮಗೆಲ್ಲ, ಅವಾಗಿಂದಲೂ ಪರಿಚಯ ಅವ್ರು ಅವರು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.